ಠಾಣೆ ಏನಿದೆ ಅದು ಒಂದು ಹೊಸ ಕಟ್ಟಡ ಸ್ಯಾಂಕ್ಷನ್ ಆಗಿದೆ. ಅದೇ ಜಾಗದಲ್ಲಿ ಅದೇನಿದೆ ಬಹಳ ಇಂಪಾರ್ಟೆಂಟ್ ಜಾಗ ಆಗಿದೆ. ಅದು law and order point of view ಮತ್ತೆ ಜಂಕ್ಷನ್ ಅಲ್ಲಿ ಇದೆ. ಸಾರ್ವಜನಿಕರಿಗೆ ಕೂಡ ಬಹಳ ಅನುಕೂಲ ಆಗುವಂತ ಸ್ಥಳದಲ್ಲಿರೋದ್ರಿಂದ ಆ, ಅಲ್ಲಿ ಮರು ನಿರ್ಮಾಣ ಮಾಡಬೇಕು ಅಂತ ಹೊಸ ಬಿಲ್ಡಿಂಗ್ ಕಟ್ಲಿಕ್ಕೆ ಅಂತ ಸುಮಾರು ಐದು ಕೋಟಿಯಷ್ಟು ಹಣ ಸ್ಯಾಂಕ್ಷನ್ ಮಾಡಿದೆ. ಆ, ಅದಕ್ಕೆ ನಾನು ಶಾಸಕರಿಗೆ ಧನ್ಯವಾದಗಳನ್ನ ಅರ್ಪಿಸ್ಲಿಕ್ಕೆ ಇಷ್ಟಪಡ್ತೇನೆ. ಮತ್ತೆ ತಾತ್ಕಾಲಿಕವಾಗಿ ನಾವು ಬೇರೆ ಒಂದು ಬಿಲ್ಡಿಂಗ್ ಹುಡುಕಾಟದಲ್ಲಿದ್ದಾಗ ಶಾಸಕರೇ ಈ ಒಂದು ಜಗಜೀವನ್ ರಾಮ್ ಅವರ ಒಂದು ಸಮುದಾಯ ಭವನ ಏನಿತ್ತು ಇದನ್ನ ತಾತ್ಕಾಲಿಕವಾಗಿ ಉಪಯೋಗಿಸ್ಕೊಳ್ಳಿ ಅಂತ ಕೊಟ್ಟಿದ್ದಾರೆ. ಆ, ಬಹಳ ಒಳ್ಳೆ ಸುಸಜ್ಜಿತವಾಗಿರುವಂತ ವ್ಯವಸ್ಥೆ, ಸಾರ್ವಜನಿಕರಿಗೆ ಅನುಕೂಲ ಆಗುವಂತ ಒಂದು ನಿಟ್ಟಿನಲ್ಲಿ ಒದಗಿಸ್ಕೊಟ್ಟಿದ್ದಾರೆ. ಅದಕ್ಕೆ ಕೂಡ ನಾನು ಧನ್ಯವಾದಗಳು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತೆ ಹನ್ನೊಂದು ತಿಂಗಳ ಒಂದು ಕಾಲಾವಧಿಯಲ್ಲಿ ಅದು ಬಿಲ್ಡಿಂಗ್ ನಿರ್ಮಾಣ ಆಗ್ಬೇಕು. ಆದ ತಕ್ಷಣ ಮತ್ತೆ ಅಲ್ಲಿಗೆ ಶಿಫ್ಟ್ ಮಾಡುವಂತ ಕೆಲಸ ಮಾಡ್ತೀವಿ. ಮತ್ತು ಜನಸ್ನೇಹಿಯಾಗಿ ಸಾರ್ವಜನಿಕರಿಗೆ ಆ, ಇನ್ನೂ ಹತ್ತಿರ ಆಗುವಂತ ಪ್ರಯತ್ನ ನಮ್ಮ ಇಲಾಖೆಯಿಂದ ಮುಂದುವರಿಯುತ್ತೆ.
ಸರ್, ಇವತ್ತು ಬೆಳಗ್ಗೆ ಮತ್ತೆ ರೌಡಿ ಶೀಟ್.
ಇಲ್ಲ, ಒಂದೆರಡು ಘಟನೆಗಳು ನಮ್ಮ ಹುಬ್ಬಳ್ಳಿ ಧಾರವಾಡದಲ್ಲಿ ಇತ್ತೀಚೆಗೆ ನಡೆದ ಹಿನ್ನೆಲೆಯಲ್ಲಿ ನಿನ್ನೆ ರಾತ್ರಿ ಸುಮಾರು ಹನ್ನೊಂದು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆವರೆಗೂ ಯಾರ್ಯಾರು ರೌಡಿ ಶೀಟರ್ಸ್ ಇದ್ದಾರೆ, ಆ ಎಲ್ಲ ರೌಡಿ ಶೀಟರ್ಸ್ ಗಳನ್ನ ಮನೆ ಚೆಕ್ ಮಾಡುವಂತದ್ದು, ಮನೆಯಲ್ಲಿ ಏನಾದ್ರು ವೆಪನ್ಸ್ ಆಗ್ಲಿ ಅಥವಾ ಬೇರೆ ಏನಾದ್ರು ಸಿಗುತ್ತೆ ಅನ್ನುವಂಥದ್ದು. ಒಟ್ಟು ಸುಮಾರು ಆ, ಒಂದು ಸಾವಿರದಷ್ಟು ರೌಡಿ ಶೀಟರ್ಸ್, ಡ್ರಗ್ ಪೆಡ್ಲರ್ಸ್ ಮತ್ತೆ ಬೇರೆ ಬೇರೆ ಇಂಪಾರ್ಟೆಂಟ್ ಅಫೆನ್ಸ್ ಗಳಲ್ಲಿ ಅಫೆಂಡರ್ಸ್ ಆಗಿರುವಂತಹ ಇಂಡಿವಿಜುವಲ್ಸ್ ಮನೆಗಳನ್ನ ರೈಡ್ ಮಾಡಿ, ಸರ್ಚ್ ಮಾಡಿ, ಅವ್ರನ್ನ ವಶಕ್ಕೆ ತಗೊಂಡು ಅವ್ರದ್ದು ರೌಡಿ ಶೀಟ್ ಅಪ್ಡೇಟ್ ಮಾಡೋ ಅಂತ ಒಂದು ಪ್ರಕ್ರಿಯೆ, ಅದ್ರ ಜೊತೆಗೆ ಮುಂಜಾಗ್ರತಾ ಕ್ರಮವಾಗಿ ಅವ್ರ ಮೇಲೆ ಪ್ರಿವೆಂಟಿವ್ ಕೇಸಸ್ ಮಾಡುವಂಥದ್ದು. ಮತ್ತೆ ಎರಡು ಪ್ರತ್ಯೇಕ ಪ್ರಕರಣಗಳಲ್ಲಿ ಅಲ್ಲಿ ಸ್ವಲ್ಪ ಲಾಂಗ್ ರೀತಿಯ ಆಯುಧಗಳು, ಅಂದ್ರೆ ಮನೆಯಲ್ಲಿ ಗೃಹೋಪಯೋಗಿ ಆಯುಧಗಳಿಗಿಂತ ವಿಭಿನ್ನವಾದಂತಹ ಆಯುಧಗಳಿದ್ದ ಹಿನ್ನೆಲೆಯಲ್ಲಿ ಇಬ್ರು ರೌಡಿ ಶೀಟರ್ಗಳ ಮೇಲೆ ಆರ್ಮ್ಸ್ ಆಕ್ಟ್ ಅಲ್ಲಿ ಪ್ರಕರಣ ಕೂಡ ದಾಖಲಿಸ್ ದಾಖಲಿಸ್ಕೊಂಡು ಆ ಈ ಈ ಪ್ರಕ್ರಿಯೆ ನಿರಂತರವಾಗಿ ಮುಂದುವರಿಯುತ್ತೆ. ಯಾಕಂದ್ರೆ ಈಗ ಅಲ್ಲೊಂದು ಇಲ್ಲೊಂದು ಸ್ಟ್ಯಾಬಿಂಗ್ ಆಗ್ಲಿ ಅಥವಾ ಚಾಕು ಉಪಯೋಗಿಸುವಂತದ್ದು, ವೆಪನ್ಸ್ ಉಪಯೋಗಿಸುವಂತ ಘಟನೆ ನಡೆದಂತ ಸಂದರ್ಭದಲ್ಲಿ ಆ, ಒಂದು ಸಾರ್ವಜನಿಕರಲ್ಲಿ ಆತಂಕ ಉಂಟಾಗುತ್ತೆ. ಅದರ ಹಿನ್ನೆಲೆಯಲ್ಲಿ ಈ ಒಂದು ಪ್ರಕ್ರಿಯೆ ನಿರಂತರವಾಗಿ ಆ, ಮಾಡ್ತೀವಿ ಮತ್ತೆ ಕಾಲ ಕಾಲಕ್ಕೆ ಮಾಡ್ತೀವಿ. ತಿಂಗಳು ಎರಡು ತಿಂಗಳಿಗೊಮ್ಮೆ ಬೈ ಸರ್ಪ್ರೈಸ್ ಮಾಡ್ತೀವಿ.
ಸರ್ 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 ಇನ್ನೊಂದು.